ವೀಕ್ಷಕ ಬಂಧುಗಳಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇಂದಿನ ಸೋಲಾಪುರ್ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ ರೈತರೇ. ಇನ್ನೂ ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಈರುಳ್ಳಿಯ ಮಾರುಕಟ್ಟೆಗಳ ಬೆಲೆಯನ್ನು ಅಪ್ಲೋಡ್ ಮಾಡ್ತಾ ಇರ್ತವೆ, ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಮುಂದೆ ಇದೇ ನೋಡಿ ಸ್ನೇಹಿತರ, ರೇಟ್ ಬಂದು ಇವತ್ತು ಸೋಲಾಪುರ್ ರೇಟ್ ನೋಡೋದಾದರೆ, ರೇಟ್ ಬಂದು ಒಂದು ಕ್ವಿಂಟಲ್ಗೆ ಸಣ್ಣ ಈರುಳ್ಳಿಯ ಪ್ರೈಸ್ ನೋಡೋದಾದರೆ 800 ರೂಪಾಯಿದಿಂದ 1100 ರೂಪಾಯಿವರೆಗೆ ಸಣ್ಣ ಈರುಳ್ಳಿಯ ರೇಟು ಸೋಲಾಪುರ್ ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ಗೆ ಇದೆ. ಹಾಗೆ ಇನ್ನೊಂದು ಕ್ವಾಲಿಟಿ ಬಂದು ಮಧ್ಯಮ ಕ್ವಾಲಿಟಿ. ಮಧ್ಯಮ ಕ್ವಾಲಿಟಿಯಲ್ಲಿರುವ ಈರುಳ್ಳಿ ರೇಟ್ ನೋಡೋದಾದರೆ 1200 ರೂಪಾಯಿದಿಂದ ಹಿಡ್ಕೊಂಡು 1700 ರೂಪಾಯಿವರೆಗೆ ಮಧ್ಯಮ ಕ್ವಾಲಿಟಿಯ ಈರುಳ್ಳಿಯ ಬೆಲೆ ಸೋಲಾಪುರ್ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ಗೆ ರೇಟು ಇದೆ ನೋಡಿ ರೈತರೇ. ಹಾಗೆ ಇನ್ನೊಂದು ಈರುಳ್ಳಿ ಬಂದು 1 ನಂಬರ್ ಈರುಳ್ಳಿ. 1 ನಂಬರ್ ಈರುಳ್ಳಿಯ ರೇಟ್ ನೋಡೋದಾದರೆ 1700ರಿಂದ 2200 ರೂಪಾಯಿ. 1700ರಿಂದ 2200 ರೂಪಾಯಿ 1 ನಂಬರ್ ಈರುಳ್ಳಿಯ ರೇಟು ಆಗಿದೆ. ಅಂದರೆ ಅತಿ ದೊಡ್ಡ ಬಿಗ್ ಸೈಜೆಲ್ಲ, ಒಂದು ಸ್ವಲ್ಪ ಅದಕ್ಕಿಂತ ಒಂದು ಸ್ವಲ್ಪ ಬಿಗ್ ಸೈಜ್ಗಿಂತ ಒಂದು ಸ್ವಲ್ಪ ಕಡಿಮೆ ಇರಬೇಕು, ಡ್ರೈ ಆಗಿರಬೇಕು, ಒಣಗಿರಬೇಕು ಈರುಳ್ಳಿ ಬಂದು ಕಲರ್ ಇದ್ದರೆ 2200 ರೂಪಾಯಿವರೆಗೆ ಸೋಲಾಪುರ್ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ಗೆ ರೇಟು ಇದೆ. ಇದು ಇಂದಿನ ಸೋಲಾಪುರ್ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ವೀಕ್ಷಕರೇ.